ಕರ್ನಾಟಕ ರಾಜ್ಯ ಎಸ್ ಸಿ ಎಸ್ ಟಿ ಪತ್ರಿಕಾ ಸಂಪಾದಕರ ಸಂಘದಿಂದ ಒಂದು ರಾಜ್ಯ ಮಟ್ಟದ ಒಂದು ಪ್ರಶಸ್ತಿ ನಮ್ಮ ದಾವಣಗೆರೆಯ ಹಿರಿಯ ಪತ್ರಕರ್ತರು, ಮಲೆನಾಡುವಾಣಿ ಪತ್ರಿಕೆಯ ಸಂಪಾದಕರಾದಂಥ ಏಕಾಂತಪ್ಪನವರಿಗೆ ಸಿಕ್ಕಿದೆ. ಆದ್ದರಿಂದ ನಮ್ಮ ಒಂದು ಗೆಳೆಯರಿಂದ, ಒಂದು ಗೆಳೆಯರ ಬಳಗದಿಂದ ಇವತ್ತೊಂದು ಚಿಕ್ಕದಾಗಿ ಅವರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸೋಕ್ಕೆ ನಾವೆಲ್ಲ ಅವ್ರ ಮನೆಗೆ ಬಂದಿದ್ದೇವೆ. ಆದ್ದರಿಂದ ನಮ್ಮ ಗೆಳೆಯರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಸಂದರ್ಭದಲ್ಲಿ ನಮ್ಮ ರಂಗನಾಥ್ ಸರ್ ಅವರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಇವತ್ತು ನಮ್ಮೆಲ್ಲರಿಗೂ ಗೆಳೆಯರಿಗೆ ಸಂತೋಷದ ದಿನ. ಐವತ್ತು ವರ್ಷ ಪತ್ರಿಕೋದ್ಯಮದಲ್ಲಿ ತಮ್ಮನ್ನು ತೊಡಸ್ಕೊಂಡಿರುವಂತಹ ನಮ್ಮೆಲ್ಲರಿಗೂ ಒಂದು ರೀತಿ ಮಾರ್ಗದರ್ಶಕರು, ಮತ್ತು ಅವರಲ್ಲಿರೋ ಅನುಭವ ಹೇಳ್ತಾರಲ್ಲ, ಅದು ಉತ್ತೇಜನ ಕೊಡುತ್ತೆ ನಮ್ಮ ಕೆಲಸ ಮಾಡಲಿಕ್ಕೆ. ಅಂಥ ಒಬ್ಬರು ನಮ್ಮಲ್ಲಿರುವಂಥ ಹಿರಿಯರು, ಮ ಶಿವಮೊಗ್ಗ ಮಲೆನಾಡು ವಾಣಿ ಪತ್ರಿಕೆಯ ಸಂಪಾದಕರಾದ ಶ್ರೀಯುತ ಏಕಾಂತಪ್ಪ ಸರ್ ಅವರಿಗೆ ಕರ್ನಾಟಕ ಎಸ್ ಸಿ ಎಸ್ ಟಿ ಸಂಪಾದಕರ ಸಂಘದಿಂದ ಒಂದು ಗುರುತಿಸುವಂಥ ಕೆಲಸ ಮಾ ಆಗಿದೆ. ಅದಕ್ಕೆಲ್ಲ ತುಂಬ ಸಂತೋಷ. ಪತ್ರಕರ್ತನಿಗೆ ನಮ್ಮನ್ನು ನಮ್ಮ ಸ್ನೇಹಿತರು ಗುರುತಿಸೋದಕ್ಕಿಂತ ಸಂತೋಷ ಮತ್ತೊಂದರಲ್ಲಿ ಯಾವುದ್ರಲ್ಲೂ ಸಿಗಲ್ಲ. ನಾವು ಏಕಾಂತಪ್ಪ ಸರ್ಗೆ ಈ ಪ್ರಶಸ್ತಿ ಸಿಕ್ಕಿರೋದು ನಮಗೆಲ್ಲರಿಗೂ ತುಂಬ ಸಂತೋಷದ ವಿಷಯ. ಅವರಿಗೆ ನಮ್ಮೆಲ್ಲರ ಪರವಾಗಿ ನಾವು ಅಭಿನಂದನೆಯನ್ನು ಸಹ ಹೇಳ್ತಾ ಮುಂದೆ ಇನ್ನೂ ಒಳ್ಳೊಳ್ಳೆ ಪ್ರಶಸ್ತಿಗಳು ಹುಡ್ಕೊಂಡು ಬರಲಿ ಅಂತ ಹಾರೈಸಿಕೊಳ್ತೀವಿ. ನಮಸ್ಕಾರ.
ಮೊಟ್ಟ ಮೊದಲಿಗೆ ನಾವು ಕರ್ನಾಟಕ ರಾಜ್ಯ ಎಸ್ ಸಿ ಎಸ್ ಟಿ ಪತ್ರಿಕಾ ಸಂಪಾದಕರ ಸಂಘದರಾದಂಥ ಶ್ರೀ ಚಲುವರಾಜ್ ಅವರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ ಸೋಮಶೇಖರ್ ಕರಗೋಡವರು, ವಿಶೇಷವಾಗಿ ನಮ್ಮ ಉಪಾಧ್ಯಕ್ಷರಾದ ಟೆಲೆಕ್ಸ್ ರವಿಣ್ಣವರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಯಾಕೆ ವಿಚಾರ ಹೇಳ್ತಾ ಇದ್ದೀವಿ ಅಂತಂದರೆ, ಎಸ್ ಸಿ ಎಸ್ ಟಿ ಸಂಪಾದಕರ ಸಂಘ ಸು- ಆಗಿ ಸುಮಾರು ವರ್ಷ ಆದರೂ ದಾವಣಗೆರೆಯಲ್ಲಿ ಇದುವರೆಗೆ ಯಾವುದೇ ಒಂದು ಪ್ರಶಸ್ತಿಗಳು ಬಂದಿದ್ದಿಲ್ಲ. ಅದು ನಮಗೆ ತುಂಬ ನೋವಿತ್ತು. ಯಾಕೆ ನಮ್ಮನ್ನು ದಾವಣಗೆರೆ ಈ ಥರ ನೆಗ್ಲೆಕ್ಟ್ ಮಾಡ್ತಿದ್ದಾರಲ್ಲ, ನಮ್ಮ ಅತಿ ಹೆಚ್ಚು ಸಂಪಾದಕರಿರೋಂಥ ದಾವಣಗೆರೆ ಇಡೀ ರಾಜ್ಯದಲ್ಲೇ. ಸೊ ನಮ್ಮಲ್ಲಿ ಯಾಕೆ ಹಿರಿಯರಿದ್ದಾರೆ, ನಮ್ಮನ್ನ ಯಾಕೆ ಗುರುತಿಸ್ತಾ ಇಲ್ಲ ಅನ್ನೋದು ನಮಗೆ ತುಂಬ ಮೊದಲಿಂದ ನೋವಿತ್ತು. ಅದನ್ನ ಕಳೆದ ಒಂದು ಎರಡು ಬಾರಿ <clears throat> ಮೀಟಿಂಗಲ್ಲಿ ನಾವು ಮಾತಾಡಿದ್ವಿ. ದ ಅದನ್ನು ಅವ್ರು ಪುರಸ್ಕರಿಸಿ ಹಿರಿಯರಾದಂಥ ನಮ್ಮೆಲ್ಲರ ಮಾರ್ಗದರ್ಶನವಾದಂಥ ಸನ್ಮಾನ್ಯ ಶ್ರೀ ಏಕಾಂತಪ್ಪ ಸರ್ಗೆ ಈ ರಾಜ್ಯ ಮಟ್ಟದ ಪ್ರಶಸ್ತಿ ಕೊಟ್ಟರು ನಮಗೆ ತುಂಬ ಖುಷಿಯಾಗಿದೆ. ಇನ್ನೂ ಹಲವಾರು ಪ್ರಶಸ್ತಿಗಳು ಬರಲಿ, ಸಂಘ ಇನ್ನೂ ಹೆಚ್ಚಿನದಾಗಿ ಬೆಳೀಲಿ ಅಂತ ನಾನು ಆಶಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ದಾವಣಗೆರೆ ಟೈಮ್ಸ್ ಪತ್ರಿಕೆಯ ಸಂಪಾದಕರಾದಂಥ ಕೆ ಎಸ್ ವೀರೇಶ್ ಅವರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಬೋದು.
ಮೊದಲನೆಯದಾಗಿ ಹಿರಿಯರು, ನನ್ನ ಮಾರ್ಗದರ್ಶಕರು ಹಾಗೂ ನಮ್ಮ ಹಿತೈಷಿಗಳು, ನನ್ನ ಅತಿ ಹೆಚ್ಚಾಗಿ ನನ್ನ ಏಳಿಗೆಯನ್ನು ಬಯಸುವಂಥವರು. ಇದನ್ನು ಮೊದಲನೇದಾಗಿ ನಾನು ಹೇಳ್ಬೇಕಾಗಿರೋದು. ಯಾಕಂದರೆ ಇವತ್ತಿನ ಈ ಮಟ್ಟಕ್ಕೆ ನಾನು ಏನಾದರೂ ಸ್ವಲ್ಪನಾದರೂ ನಾಲ್ಕು ಜನದಲ್ಲಿ ಗೊತ್ತಾಗ್ತಾಯಿದ್ದೀನಿ ಅಂದರೆ ನನ್ನ ಪಕ್ಕದಲ್ಲಿದ್ದು ನನ್ನ ಏನೇ ತಪ್ಪು ಒಪ್ಪುಗಳನ್ನು ತಿಳಿಸಿ ತಿದ್ದಿ ಹೇಳ್ತಕ್ಕಂಥ ನನ್ನ ಹಿರಿಯರಾದಂಥ ಮಲೆನಾಡು ವಾಣಿ ಪತ್ರಿಕೆಯ ಸಂಪಾದಕರಾದಂಥ ಏಕಾಂತಪ್ಪನವರಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನು ತಿಳಿಸ್ತಾ, ಈ ಪ್ರಶಸ್ತಿ ನನಗೆ ಬೆಳಗ್ಗೆನೇ ಫಸ್ಟ್ ಪ ನಾನು ವಾಟ್ಸಪ್ ನೋಡಿದ ತಕ್ಷಣ ಫಸ್ಟ್ ನನಗೆ ಖುಷಿಯಾಗಿ ಅವ್ರಿಗೆ ಫೋನ್ ಫೋನ್ ಮಾಡಿ ನಾನು ಅಭಿನಂದನೆಗೆ ಹೇಳ್ಬಿಟ್ಟೆ. ಅದು ನನಗೆ ಭಾಳ ಖುಷಿ ಅನ್ನಿಸ್ತು. ಅಲ್ಲದೆ ಲೇಟಾದರೂ ಲೇಟೆಸ್ಟಾಗಿ ಒಂದು ಈ ಸಂದರ್ಭದಲ್ಲಿ ಒಂದು ಒಂದು ಪ್ರಶಸ್ತಿಯನ್ನು ಕರ್ನಾಟಕಕ್ಕೆ ಎಸ್ ಸಿ ಎಸ್ ಟಿ ಪತ್ರಕರ್ತರ ಸಂಘ ಗುರುತಿಸಿಕೊಡ್ತಿರೋದು ಅವ್ರಿಗೂ ಸಹ ನಾವು ಧನ್ಯವಾದಗಳನ್ನ ಹೇಳ್ತಾ ಹೇಳ್ತೀವಿ. ಅದಲ್ಲದೆ ಹಿರಿಯರ ಬಗ್ಗೆ ನಾನು ಏನು ಹೇಳೋಷ್ಟು ದೊಡ್ಡವನಲ್ಲ, ಆದರೂ ನನಗೆ ತಿಳಿದಂಥ ಎರಡು ಲೈನ್ಗಳನ್ನ ನಾನು ಹೇಳ್ಬಲ್ಲೆ. ಅವರು ಈ ಇವತ್ತು ಐವತ್ತು ವರ್ಷ ಪತ್ರಿಕಾ ವೃತ್ತಿಯಲ್ಲಿ ಸೇವೆ ಸಲ್ಲಿಸಿದ್ದು ನೋಡಿದರೆ ಎಲ್ಲ ಮಾಡ್ಬೋದಿತ್ತು. ಇವತ್ತು ಅವ್ರು ಗಳಿಸಿದ್ದು ಒಂದೇ ಸ್ನೇಹಿತರನ್ನ, ಬಳಗನ ಮತ್ತು ಅವರ ಮೃದುವಾದ ಮನಸ್ಸನ್ನು. ಎಲ್ಲ ಎಂಥ ಸಣ್ಣವರು ದೊಡ್ಡವರು ಯಾವುದನ್ನು ಹಮ್ಮು ಬಿಮ್ಮು ಇಲ್ದಂಗೆ ಜೊತೆ ಜೊತೆಯಾಗಿ ಕರ್ಕೊಂಡು ಹೋಗಿ ನಮ್ಮನ್ನು ನಮಗೆ ದಾರಿ ತೋರಿಸ್ತಾ ಇದ್ದಾರೆ. ಇವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಪ್ರಶಸ್ತಿಗಳು ಲಭಿಸಲಿ, ಇನ್ನೂ ಉನ್ನತವಾಗಿ ಬೆಳೀಲಿ ಅಂತ ನಾನು ಮನಪೂರ್ವಕವಾಗಿ ಹಾರೈಸ್ತಾ ಮತ್ತೊಮ್ಮೆ ಅಭಿನಂದನೆಯನ್ನು ತಿಳಿಸ್ತೀನಿ. ಧನ್ಯವಾದಗಳು ಸರ್.
ಧನ್ಯವಾದಗಳು ಜೆ ಎಸ್ ವೀರೇಶ್ ಅವರೇ. ಪತ್ರಿಕಾ ರಂಗದಲ್ಲಿ ಐವತ್ತು ವರ್ಷಗಳ ಕಾಲ, ಯಾಕಂದರೆ ಅವರಿಗೆ ಯಾರು ಸಣ್ಣರಿಂದ ಹಿಡಿದು ದೊಡ್ಡವರವರೆಗೂ ಪರಿಚಿತರು. ಎಲ್ಲ ರಾಜಕೀಯ ಒಂದು ಮಗ್ಗಲುಗಳನ್ನು, ಆ ವಿಚಾರಗಳನ್ನು, ಯಾರ್ಯಾರ ಬೆಳವಣಿಗೆ, ಇತಿಹಾಸ, ದಾವಣಗೆರೆ ಜಿಲ್ಲೆಯ ಒಂದೊಂದು ಟೈಮು ನಾನು ಇತ್ತೀಚೆಗೆ ನನಗೆ ಒಂದು ಒಂದು ವರ್ಷದಿಂದ ಭಾಳ ಒಡನಾಟ ಜಾಸ್ತಿ ಆಯಿತು ಏಕಾಂತಪ್ಪ ಅವ್ರದ್ದು ನಂದು. ಒಂದು ಸ ರಾಜ್ಯ ಸಮ್ಮೇಳನದಲ್ಲಿ ನಾವು ಜೊತೆಗೆ ಅಡ್ಡಾಡಬೇಕಾದ್ರೆ ಕೆಲವೊಂದು ವಿಚಾರಗಳನ್ನು ಹಂಚ್ಕೊಂಡಾಗ ನಾವು ಜಾಸ್ತಿ ಹತ್ತಿರ ಆಕ್ಯಂತ ಹೋದ್ವಿ. ಯಾಕಂದರೆ ಅವರು ಅವರು ಇಷ್ಟು ಒಂದು ಮಾಹಿತಿಯ ಕಣಜ ಅಂತ ಹೇಳಿದ್ರೆ ನನಗೆ ಕೆಲವೊಂದು ಟೈಮ್ ಆಶ್ಚರ್ಯ ಆಗುತ್ತೆ. ಸುಮ್ಮನೆ ಕೇಳ್ತಾ ಇರ್ತೇನೆ, ಯಾರ ಹತ್ರನೂ ಇಲ್ಲ. ಇವತ್ತು ಆ್ಯಕ್ಟಿವ್ ಆಗಿ ಇವತ್ತಿಗೂ ಸಂಪಾದಕರಾಗಿ ಸೀನಿಯರ್ ಆಗಿರೋದು ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಇವರೊಬ್ಬರೇ. ಯಾಕಂದರೆ ಅವರು ಅಷ್ಟು ಒಂದು ಮಾಹಿತಿಯ ಕಣಜ ಅನ್ನೋ ಕಣಜ ಅವರಲ್ಲಿದೆ. ಪ್ರತಿಯೊಂದು ಸಂದರ್ಭದಲ್ಲೂ ಆ ಸಂದರ್ಭಕ್ಕೆ ತಕ್ಕಂಗೆ ಅವರು ಒಂದು ವಿಚಾರನ ಹೇಳ್ತಾರೆ. ಆ ವಿಚಾರ ಐತಲ್ಲ, ಅದು ಗೊತ್ತಿದ್ದರಿಗೆ ಮಾತ್ರ, ಇತಿಹಾಸ ಗೊತ್ತಿದ್ದರಿಗೆ ಮಾತ್ರ ಅಂಥ ಒಂದು ವಿಚಾರಗಳು ಬರ್ಬೇಕಾ ಬರ್ತವೆ. ಅಂಥ ಒಂದು ಮಾಹಿತಿಯ ಕಣಜ. ಯಾಕಂದರೆ ಇವರು ಕೆಲವೊಂದು ಟೈಮ್ನಾಗ ಮಾತಾಡ್ತಾ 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 ಇವರಿಗೆ ಇವರಲ್ಲಿ ಎಷ್ಟು ಮಾಹಿತಿ ಐತಿ ಅನ್ನೋದು ನಮಗೆ ಒಂದೊಂದು ಟೈಮ್ ಆಶ್ಚರ್ಯ ಆಗುತ್ತೆ. ಎಷ್ಟು ಏನೋ ಒಂದು ಈಗ ಕುತ್ಕೊಂಡಾಗ ನಾಲ್ಕು ಮಾಹಿತಿಗಳು ಕೊಟ್ಟರು, ಏನೋ ಒಂದು ಸಂದರ್ಭ ಮಾತಾಡಿ ಸಂದರ್ಭಕ್ಕೆ ಅನುಗುಣವಾಗಿ ಮಾಹಿತಿಗಳನ್ನ ಕೊಡ್ತಾರೆ. ಸುಮ್ಮನೆ ಯಾವುದೋ ಒಂದು ವಿಚಾರ ಹೇಳಿದೆ, ಯಾವುದೋ ಒಂದು ಬಿಟ್ಟೆ, ಇದು ಯಾವುದೂ ಮಾಡಲ್ಲ. ಆ ಸಂದರ್ಭ ಬಂದಾಗ ಆ ಸಂದರ್ಭದಲ್ಲಿ ಇನ್ನೋಡು ಫಕ್ರುದ್ದೀನ್ ಹಿಂಗಾಗೈತಿ, ಹಿಂಗೆ ಏನು ನಾವು ಕುಂತ್ಕೊಂಡಾಗ ಮಾತಾಡ್ತಾರೆ, ಈ ಥರ ಸಂದರ್ಭದಲ್ಲಿ ನಡೆದಿದ್ವು ಅಂತ ಅಂತ ಒಂದು ಮಾಹಿತಿಯ ಕಣಜ. ಇವತ್ತು ಪ್ರತಿಯೊಂದು ದಾವಣಗೆರೆ ಜಿಲ್ಲೆಯ ಐವತ್ತು ವರ್ಷಗಳ ಇತಿಹಾಸ ಯಾರಿಗಾದ್ರೂ ಗೊತ್ತೈತಿ ಅಂತ ಹೇಳಿದ್ರೆ ಭಾಳ ಜನಕ್ಕೆ ಅಲ್ಪ ಭಾಳ ಜನದಲ್ಲಿ ಅಲ್ಪ ಜನಕ್ಕೆ ಮಾತ್ರ ಗೊತ್ತಿದೆ. ಅಂಥವರಲ್ಲಿ ಇವರು ಒಬ್ಬರು. ಇಂಥವ್ರಿಗೆ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಸಿಕ್ಕಿದೆ. ನಮಗೆಲ್ಲರಿಗೂ ತುಂಬ ಸಂತೋಷ. ಯಾಕಂದರೆ ಬೆಳ ಬೆಳಗ್ಗೆ ನೋಡಿದ್ವಿ, ಏ ಬಿಡಪ್ಪ ನಮ್ಮ ಅಧ್ಯಕ್ಷಕ್ಕೆ ಸಿಕ್ತು, ನಾವು ಇವತ್ತಿಗೂ ಅಧ್ಯಕ್ಷ ಅಂತ ಅವ್ರಿಗೆ ಇವತ್ತಿಗೆ ಅಧ್ಯಕ್ಷಕ್ಕೆ ಸಿಕ್ತು ಅಂತ ಹೇಳಿ ಫೋನ್ ಮಾಡಿ ಅಭಿನಂದನೆ ಸಲ್ಲಿಸಿದೆ. ಅವ್ರಿಗೆ ಇನ್ನೂ ಹೆಚ್ಚಿನ ಪ್ರಶಸ್ತಿಗಳು ಸಿಗಲಿ, ಅವರು ವೃತ್ತಿಯ ಬದುಕು ಇನ್ನೂ ಹಸನಾಗಲಿ ಅಂತ ಹಾರೈಸ್ತಾ ನಮ್ಮೆಲ್ಲರ ಗೆಳ ಗೆಳೆಯರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಇನ್ನೂ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸುತ್ತಾ ಅವರೊಂದೆರಡು ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಸ್ನೇಹಿತರೆ, ಫಕ್ರುದ್ದೀನ್ ಅವರೇ, ರವಿ ಅವರೇ, ವೀರೇಶ, ನಿಂಗಪ್ಪ, ಚಂದ್ರು ಅವರೇ, ಪ್ರಕಾಶ್, ನಮ್ಮ ಭಾಳ ದಿವಸ ಬೆಳಿಗ್ಗೆ ಎದ್ರೆ ಮಾತಾಡೋ ಅಂಥ ಒಡನಾಡಿ ರಂಗನಾಥ್ ಅವರೇ, ವಿನಯ್ ಅವರೇ, ಅಲ್ಲಾ ಬಕ್ಷ ಅವರೇ, ಇನ್ನು ಎಲ್ಲ ನನ್ನ ಸ್ನೇಹಿತರೆ, ನನಗೂ ಈ ಪ್ರಶಸ್ತಿ ಬರ್ತೈತಂತ ನನಗೇನು ಕಾಯಂ. ಯಾಕಂದರೆ ಈ ಸಂಘ ಹುಟ್ಟೆ ಇಪ್ಪತ್ನಾಲ್ಕು ವರ್ಷದ ಕೆಳಗಡೆ. ಎಲ್ಲಿ ಇದನ್ನು ಮಲ್ಲಿಕಾರ್ಜುನ್ ಖರ್ಗೆ ಅವರು ವಾರ್ತಾ ಇಲಾಖೆ ಮಿನಿಸ್ಟರ್ ಆದೊಳಗೆ ಗುಲ್ಬರ್ಗಾದೊಳಗೆ ಒಂದು ಸಮ್ಮೇಳನ ಮಾಡಿದಾಗ ಆ ಸಮ್ಮೇಳನದ ಎರಡು ದಿವಸ ಸಮ್ಮೇಳನದೊಳಗೆ ನಾವೆಲ್ಲ ಕುಳ್ತ್ಕೊಂಡು ಒಂದು ಸಂಘ ಮಾಡೋಣ ಅಂತಂದೇಳಿ ಶಂಕರ್ ಕೂಡ್ಲ ಅಂತ ಗುರ್ ಗುಲ್ಬರ್ಗಾದವರೇ ಇದ್ರು ಅವರು. ಅವ್ರ ಅಧ್ಯಕ್ಷತೆಯನ್ನು ಮಾಡಿದ್ರು. ಅವ್ರು ಆದಮೇಲೆ ಮೈಸೂರಿನವ್ರು ಒಬ್ಬರು ಮಾಡಿದ್ವಿ. ಹಿಂಗೆಲ್ಲ ಆಗಿದ್ದು ಬೆಳ್ಕಂತ ಹೊತ್ತು ನಾವು ನಾನು ಅದರಲ್ಲಿ ಆಜೀವ ಸದಸ್ಯನಾಗಿದ್ದೆ. ಹಿಂದೆಲ್ಲ ವಾರ್ತಾ ಇದನ್ನು ನಮ್ಮ ಈ ಸಂಘದ ಮೀಟಿಂಗ್ಗಳು ಬೆಂಗಳೂರನ್ನ ಮಾಡ್ಬೇಕಂದ್ರೆ ಯಾರೋ ಒಬ್ಬ ಶಾಸಕರ ರೂಮ್ನ ತಗೊಂಡು ಅದರೊಳಗೆ ಮೀಟಿಂಗ್ ಮಾಡ್ತಿದ್ದೆ. ಹಂಗೆ ಹಂಗೆ ಬೆಳ್ಕಂತ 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 ಬಂತು. ಈ ಪ್ರಶಸ್ತಿನ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಯರಿಗೂ, ಬೆಂಗಳೂರಿನವರಿಗೆ, ಮಂಡ್ಯದವರಿಗೆ, ಮೈಸೂರಿನವರಿಗೆ ಕೊಡ್ತಿದ್ರು. ನಾವು ಲಾಸ್ಟ್ ಟೈಮು ಮೈ ಈಗ ಒಂದು ವರ್ಷದ ಕೆಳಗಡೆ ನಾವು ಮೈಸೂರಿನಾಗ ಒಂದು ಸಭೆ ನಡೀತಿ, ಇವ್ರದ್ದೊಂದು ವಾರ್ಷಿಕೋತ್ಸವ ತಮ್ಮ ಥರ ಮಾಡಿದರು. ನಾವು ರವಿ, ನನಗೇನು ಆವಾಗ ಹೋಗ್ಬೇಕು ಅಂತ ನನಗೆ ಸ್ವಲ್ಪ ಕಾಲು ನೋವು ಇರೋದ್ರಿಂದ ರವಿ ಒಂದ್ಸಲ ಫೋನ್ ಮಾಡಿ, ಸರ್ ಹಿಂಗೆ ಹೋಗೋಣ ಅಂತಂದ್ರೆ, ರವಿ ಹೋಗೋಣ ಅಂತಂದು, ಬರ್ರಿ ಸರ್ ಹೋಗೋಣ ಅಂತಂದು ಹೋದ್ವಿ. ಅಲ್ಲಿ ಒಂದು ದಿವಸ ಸಾಯಂಕಾಲ, ಇಲ್ಲಿ ಮಧ್ಯಾಹ್ನ ಬಿಟ್ವಿ, ಸಾಯಂಕಾಲ ಹೋದ್ವಿ. ಅಲ್ಲಿ ಸಭೆ ನಡೀತು. ನಮ್ಮ ಹರಿಹರದ ಸುಧಾಕರ್ ಆ ಸಭೆಯೊಳಗೆ ಭಾಳ ಗಲಾಟೆ ಮಾಡ್ದ. ನೀವು ಎಲ್ಲ ಮಾಡ್ತೀರಿ, ನಮ್ಮ ದಾವಣಗೆರೆಯವ್ರನ್ನ ಯಾಕೆ ಗುರುತಿಸೋದಲ್ಲ, ನಮ್ಮ ಏಕಾಂತಪ್ಪ ಸರ್ ಯಾರು ಗುರುತಿಸೋದಲ್ಲ, ಅದು ಏನೇನೋ ಒಟ್ಟು ತಗಾದೆ ಮಾಡ್ತದ. ಅದರಿಂದ ಆಯಿತು ಏನೋ ಒಟ್ಟ ಎಲ್ಲ ರವಿಯಿಂದ ಹಿಡಿದು ಎಲ್ಲರೂ ಅಷ್ಟೇ. ನಮ್ಮ ಇವನು ಕಾಡಪ್ಪನವರು, ಉಮೇಶ ಎಲ್ಲರೂ, ಏ ಏನು ಸಾ ನೀವು ನಮ್ಮ ಅಧ್ಯಕ್ಷನ ಕೂರ್ಸೋದ್ರಲ್ಲಿ ನಿಮ್ಮ ಮುಂದೆ ಹಂಗೆ. ಈಗಲಾದ್ರೂ ಅಷ್ಟೇ, ನನಗೆ ಬೆಳಿಗ್ಗೆ ಪ್ರಶಸ್ತಿ ಬಂದಾಗ ರವಿ ಫೋನ್ ಮಾಡಿ, ಅಣ್ಣ ಇದನ್ನು ಹಾಕಿದ್ದೇನೆ, ನಾನು ವಾಟ್ಸಪ್ ನೋಡೋಣ ಅಂತ ಮಾಡ್ದೆ. ಏನು ರವಿ ಅಂತ, ನೀನು ನೋಡೋಣ ಹೇಳ್ತೇನೆ ಅಂತಂದ. ಆಮೇಲೆ ನೋಡಿ, ಆಮೇಲೆ ಏನು ರವಿ ಅದು ಚಿತ್ರದುರ್ಗ ಅಂತ ಹಾಕಿದೆಯಲ್ಲ ಅಂತ ಅಂದೆ. ಓ ಅಣ್ಣ ಸಾರಿ ಆಯ್ತು, ಅದಕ್ಕಣ ಹಿರಿಯರ ಮಾರ್ಗದರ್ಶಕ ಬೇಕು ಅನ್ನೋದು. ನಾನು ಎಲ್ಲ ನೋಡಿ ನಾನು ದಾವಣಗೆರೆ ಬಿಟ್ಟು ಚಿತ್ರದುರ್ಗ ಹಾಕಿದ್ದೇನಲ್ಲ ಅಂತ ಹಿಂಗೆಲ್ಲ ಏನಾನ ಜಾಸ್ತಿ ಅದು. ಬೆಳಗಿನಿಂದ ನನಗೆ ಫೋನ್ ಮಾಡಿದ್ರೆ ಈ ರವಿ ಈಗ ಫಕ್ರುದ್ದೀನ್ ಹೇಳಿದ್ರಲ್ಲ, ನಾವು ಈಗಲೂ ಅಧ್ಯಕ್ಷ ಅಂತ, ಯಾರು ಫೋನ್ ಮಾಡಿದ್ರು ಅಧ್ಯಕ್ಷನೇ ಅಂತ ಹೇಳಿದ್ ನನಗೆ ಯಾರು ಏನು ಈಗ ಇವು ಆರಾಧನೆ ಫೋ ಅವರೊಂದು ಮೆಸೇಜ್ ಹಾಕಿದ್ರೆ, ಏಕಣ್ಣ ಅಧ್ಯಕ್ಷರೇ ಕನ್ಗ್ಲಾಜ್ ಇಂದೆಲ್ಲ ಹಿಂಗೆ ಹಾಕ್ತಾರೆ. ಇದು ಯಾಕಂದರೆ ನಮ್ಮ ಎಲ್ಲ ನಾವೆಲ್ಲ ಅಷ್ಟು ಒಡನಾಟಗಳದಾವಿ. ನನಗೆ ಭಾಳ ಬೇಸರ ಏನಾಯ್ತಪ್ಪ ಅಂದ್ರೆ, ಇಷ್ಟು ದಿವಸ ಏನು ವಾ ಇದು ಪ್ರೆಸ್ ಕ್ಲಬ್ಬು ಅದು ಇದು ಎಲ್ಲ ಮಾಡ್ಕೊಂಡು ನಮ್ಗೆ ಯಾವುದು ಇದು ಅಂತ ಗುರ್ತಿಸಿದ್ದಿಲ್ಲ. ಬಟ್ ಈ ಸಲ ಒಂದಿಷ್ಟು ಗೊಂದಲ ಆಯ್ತು, ಆ ಥರ ಗುರ್ತಿಸಿದ್ಕೆ ನನಗೆ ಭಾಳ ಬೇಸರ ಆಗಿದೆ. ಇರಲಿ, ಇದು ಅಕೇಶನ್ ಅಲ್ಲ, ಅದು ಏನೋ ನನ್ನ ಮನಸ್ಸಿನ ಬಾಯಿಗೆ ಬಂತು ಹೇಳಿದ್ದೇನೆ. ನನಗೆ ಇದನ್ನೆಲ್ಲ ಮನೆಗೆ ಬಂದು ನಮ್ಮ ಈ ಆತ್ಮೀಯರೆಲ್ಲ ಸೇರ್ಕೊಂಡು ಈ ಥರ ಸನ್ಮಾನ ಮಾಡಿರೋದು ನನಗೆ ಭಾಳ ಸಂತೋಷ ಆಗಿದೆ. ನಿಮ್ಮೆಲ್ಲರಿಗೂ ನಾನು ಚಿರಋಣಿಯಾಗಿದ್ದೀನಿ. ಇದೇ ಥರ ಸ್ನೇಹ ವಿಶ್ವಾಸ ಇದೆಲ್ಲ ಮುಂದುವರಿಲಿ ಅಂತ ಹೇಳಿ ನಾನು ನಿಮ್ಮೆಲ್ಲ ಇಲ್ಲ ಮನೆಗೆ ಬಂದು ನನಗೆ ಸನ್ಮಾನ ಮಾಡೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದನ ಅರ್ಪಿಸ್ತೇನೆ. ನಮಸ್ಕಾರ.